Ka whakamanuwhiritia koe e au. Ā, ka mate, ka mate, ka
ನ್ಯೂಜಿಲೆಂಡ್ ಪಾರ್ಲಿಮೆಂಟ್ನಲ್ಲಿ ಸಂಸದೆಯ ನೃತ್ಯ, ಮಸೂದೆ ಹರಿದು ಆರ್ಭಟಿಸಿದ ಕಿರಿಯ ಎಂಪಿ. ನ್ಯೂಜಿಲೆಂಡ್ ಸಂಸತ್ತಿನ ಅತ್ಯಂತ ಕಿರಿಯ ಸಂಸದೆ ಅಂತ ಸುದ್ದಿಯಾಗಿದ್ದ ಈ ಯುವತಿ ಈಗ ಮತ್ತೊಮ್ಮೆ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡಿದ್ದಾರೆ. ನ್ಯೂಜಿಲೆಂಡ್ ಸಂಸತ್ನಲ್ಲಿ ಮೌರಿ ಸಂಪ್ರದಾಯದ ಹಾಕಾ ನೃತ್ಯ ಮಾಡುವ ಮೂಲಕ ಮಸೂದೆಯೊಂದರ ಪ್ರಸ್ತಾಪಕ್ಕೆ ವಿರೋಧ ತೋರಿದ್ದಾರೆ. ಆರ್ಭಟಿಸಿದಂತೆ ಕಾಣುವ ಅವರ ಹಾಡು ಮತ್ತು ನೃತ್ಯದ ವಿಡಿಯೋ ಭಾರಿ ವೈರಲ್ ಆಗಿದೆ. 22 ವರ್ಷ ವಯಸ್ಸಿನ ಸಂಸದೆ ಹಾನಾ ರಾಫಿಟಿ ಮೈಪಿ ಕ್ಲಾರ್ಕ್ ಅವರ ಈ ವಿಡಿಯೋ ನ್ಯೂಜಿಲೆಂಡ್ ಹೊರಗೂ ಬಹಳಷ್ಟು ಜನರ ಗಮನ ಸೆಳೆದಿದೆ. ಒಪ್ಪಂದಕ್ಕೆ ಸಂಬಂಧಿಸಿದ ಮಸೂದೆಯೊಂದು ವಿವಾದದ ಸ್ವರೂಪ ಪಡೆದಿದ್ದು, ಆ ಮಸೂದೆಯ ಪ್ರತಿಯನ್ನು ಹಾನಾ ಅವರು ಸಂಸತ್ನಲ್ಲಿ ನಾಟಕೀಯ ಶೈಲಿಯಲ್ಲಿ ಹರಿದು ಹಾಕೋ ಜೊತೆಗೆ ಸಾಂಪ್ರದಾಯಿಕ ಹಾಕಾ ನೃತ್ಯದ ಮೂಲಕ ಪ್ರತಿಭಟನೆ ದಾಖಲಿಸಿದರು. ಹಾನಾ ಅವರು ಧ್ವನಿ ಎತ್ತುತ್ತಿದ್ದಂತೆ ಇತರೆ ಸಂಸದರು ಅವರೊಂದಿಗೆ ಜೊತೆಯಾದರು. ಹಾಗೆ ಪಬ್ಲಿಕ್ ಗ್ಯಾಲರಿಯಲ್ಲಿ ಕುಳಿತಿದ್ದ ಸಾರ್ವಜನಿಕರು ಕೂಡ ಎದ್ದು ನಿಂತು ಹಾಡೋಕೆ ಶುರು ಮಾಡಿದ್ರು. ಹಾಕಾ ನೃತ್ಯ ಇಡೀ ಸಂಸತ್ನಲ್ಲಿ ಸದ್ದು ಮಾಡ್ತಿದ್ದಂತೆ ಗ್ಯಾಲರಿಯಲ್ಲಿದ್ದ ಜನರನ್ನ ಅಧಿಕಾರಿಗಳು ಹೊರಗೆ ದೂಡಿದ್ರು. ಸಭಾಪತಿಯವರು ಸಂಸದೆ ಹಾನಾ ರಾಫಿಟಿ ಮೈಫಿ ಕ್ಲಾರ್ಕ್ ಅವರನ್ನ ಅಮಾನತು ಮಾಡಿದ್ರು. ಈ ಗಲಾಟೆಯ ನಡುವೆಯೂ ಸಂಸತ್ನಲ್ಲಿ ಮಸೂದೆಯ ಮೊದಲ ಮಂಡನೆಯೂ ಆಗೋಯಿತು. ಮತ್ತೊಂದು ಸುತ್ತು ಮತಕ್ಕೆ ಹಾಕುವುದಕ್ಕೂ ಮುನ್ನ ಮಸೂದೆಯ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ಕಾದಿರಿಸಲಾಗಿದೆ. ಅಂದಹಾಗೆ, ಕಳೆದ ವರ್ಷ ಸಂಸದೆ ಹಾನಾ ರಾಫಿಟಿ ತಮ್ಮ ಚೊಚ್ಚಲ ಭಾಷಣದಲ್ಲಿ ಹಾಕಾ ಪ್ರದರ್ಶನ ಮಾಡಿದ್ರು. ಇನ್ನು ಮಸೂದೆಯು ನ್ಯೂಜಿಲೆಂಡ್ ಸಮಾಜವನ್ನು ಇಬ್ಬಾಗ ಮಾಡುತ್ತದೆ ಹಾಗೂ ಮೌರಿ ಜನರ ಹಕ್ಕುಗಳನ್ನು ಕಸಿಯಲಿದೆ ಅಂತ ಆರೋಪಿಸಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಸಂಸತ್ತಿನ ಎದುರು ಪ್ರತಿಭಟನೆಗಳು ನಡೆಯುವ ಸಾಧ್ಯತೆ ಇದೆ. ಆದರೆ ಈಗ ನ್ಯೂಜಿಲೆಂಡ್ನ ಕಿರಿಯ ಸಂಸದೆಯು ಪ್ರತಿಭಟಿಸುವ ರೀತಿಯು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಸಂಸತ್ತು ಗ್ರೂಪ್ ಡ್ಯಾನ್ಸ್ ಮಾಡೋಕೆ ಅಲ್ಲ ಅಂತ ಕೆಲವರು ಮಂದಿ ಅಭಿಪ್ರಾಯಪಟ್ಟರೆ, ಇನ್ನು ಕೆಲವರು ಈ ಕಲಾತ್ಮಕ ಪ್ರತಿಭಟನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
Ka
whakamanuwhiritia koe e au.